Good morning friends, welcome back to your channel Sneha Sangama.
Surprise!
ಇವತ್ತಿನ ದಿನ ನಾವು ಒಂದು ಶಾಪಿಂಗ್ ಹೌಲ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನನ್ನ ತಂಗಿ ಹೋಗಿ ತುಂಬ ಭರ್ಜರಿ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದಾರೆ. ಆ ಸೀರೆಗಳನ್ನ ನಿಮ್ಮ ಜೊತೆ ಇವಾಗ ತೋರಿಸ್ತಾ ಇದ್ದೀನಿ, ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ತುಂಬ ಸ್ಯಾರೀಸ್ ತೊಗೊಂಬಂದಿದ್ದಾರೆ. ಅದರಲ್ಲಿ ಮೊದಲು ಸ್ಟಾರ್ಟಿಂಗ್ ಜಾಸ್ತಿ ಬೆಲೆ ಸ್ಯಾರೀಸಿಂದನೇ ಹೋಗೋಣ. ನೋಡಿ, ಕಾಪರ್ ಜರಿ ಇರುವಂತಹ ಈ ಬ್ಲೂ ಸ್ಯಾರಿ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲನೂ ಕೂಡ ಈ ಥರ ಡಿಸೈನ್ ಎಲ್ಲ ಬಂದಿದೆ. ಈ ಸ್ಯಾರಿ ಬೆಲೆ ಬಂದು 2,500 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದಾರೆ, ನನಗೆ ಅಂತ ತಂದಿದ್ದಾರೆ. ಮತ್ತು ಅದು ನೆಕ್ಸ್ಟು ಈ ಬ್ಲೂ ಸ್ಯಾರಿ ನೋಡಿ, ಫುಲ್ ಒಂಥರ ಯಾವ ಥರ ಮೆಟೀರಿಯಲ್ ಅಮ್ಮ?
Crush Banaras.
Crush Banaras sari. ಕೆಳಗಡೆ ಎಲ್ಲ ಆನಂದ ಕಲರ್ ಅಂದರೆ ಸ್ಕೈ ಬ್ಲೂ ಕಲರ್ ಬಾರ್ಡರ್ ಬಂದಿದೆ, ರೇರ್ ಕಲರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಲ್ವಾ? ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಮ್ಮಿ ಮನೆಗೆ ಲಕ್ಷ್ಮಿ ಗುಡ್ಸೋದಕ್ಕೆ ಅಂತ ಹೇಳಿ ಮಮ್ಮಿ ತರಿಸಿದ್ದಾರೆ. ಚೆನ್ನಾಗಿದೆಯಾ? ಇದು ನೋಡಿ, ಇದು ಪಿಂಕ್ ಬಾರ್ಡರ್ ಇರುವಂತಹ ತುಂಬ ಸಾಫ್ಟ್ ಮೆಟೀರಿಯಲ್ ಸ್ಯಾರಿ, ಬುಟ್ಟ ಬುಟ್ಟ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. 950 ರೂಪಾಯಿ ಇದ್ರ ಬೆಲೆ ಫ್ರೆಂಡ್ಸ್. ಮತ್ತು ಈಗ ನಾನು ಏನು ಸೀರೆಗಳು ತೋರಿಸ್ತಾ ಹೋಗ್ತೀನಿ, ಇದೆಲ್ಲನೂ ಕೂಡ 500 ರೂಪಾಯಿ ಸೀರೆಗಳು. ಈಗ ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರೂ ಕೂಡ ಟೀಚರ್ಸ್ ಆಗಿರೋದ್ರಿಂದ ಮಿಕ್ಸ್ ಮ್ಯಾಚ್ ಮಾಡ್ಬೋದು, ಯಾವ್ದಾದ್ರು ಇರೋ ಬ್ಲೌಸ್ನೇ ಹಾಕಿ ಸ್ಯಾರಿ ಹಾಕೋಬೋದು ಅಂತ ಹೇಳಿ ಈ ಸೀರೆಗಳನ್ನೆಲ್ಲ ತಂದಿದ್ದಾರೆ. ಅದು ನಾನು, ನನ್ನ ತಂಗಿ, ನಮ್ಮ ಮಮ್ಮಿ ಎಲ್ಲನೂ ಯಾರಿಗೆ ಯಾವ್ದು ಬಗ್ಗೆ ಇಷ್ಟ ಆಗುತ್ತೋ ಅದನ್ನು ತೊಗೊಳ್ತೀವಿ. ನೋಡಿ, ಈ ಥರ ತುಂಬ ಚೆನ್ನಾಗಿರೋವಂಥ ವರ್ಲಿ ಡಿಸೈನ್ ಅಂತ ಹೇಳ್ಬೋದು, ವರ್ಲಿ ಡ್ರಾಯಿಂಗ್ ಥರ ಇರೋಂತಹ ಈ ಸ್ಯಾರಿ ಬೆಲೆ 500 ರೂಪಾಯಿ ಮಾತ್ರ. ಡಾರ್ಕ್ ಬ್ಲೂ ಕಲರಲ್ಲಿದೆ ಫ್ರೆಂಡ್ಸ್. ಮತ್ತು ಈ ಸ್ಯಾರಿನೂ ಅಷ್ಟೇ 500 ರುಪೀಸ್. ಮೆಟೀರಿಯಲ್ ಮಾತ್ರ ತುಂಬ ಸೂಪರ್ ಆಗಿದೆ. ಮೆಟೀರಿಯಲ್ ವೈಸ್ ಏನು ಚೆನ್ನಾಗಿಲ್ಲ ಅನ್ನೋಂಗೆ ಇಲ್ಲ. ಗ್ರೇ ಕಲರ್ ಸ್ಯಾರಿ, ನೀಟಾಗಿ ಬ್ಲೌಸ್ ಹೊಲ್ಸ್ ಹಾಕೊಂಡ್ರಂತೂ ಎಷ್ಟು ಸ್ಟ್ಯಾಂಡರ್ಡಾಗಿ ಚೆನ್ನಾಗಿ ಕಾಣುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಮೆಟೀರಿಯಲ್ ಸ್ವಲ್ಪ ಚೇಂಜ್ ಇದೆ, ಅಂದರೆ ಈಗ ನಾನು ತೋರಿಸಿದ ಎರಡು ಸೀರೆಗಿಂತನೂ ಇದು ಸಾಫ್ಟ್ ಆಗಿದೆ ಮೆಟೀರಿಯಲ್, ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಬ್ಲೂ ಕಲರ್. ಇದ್ರ ಬೆಲೆ ಕೂಡ 500 ರೂಪಾಯಿನೇ. ಈರುಳ್ಳಿ colour sari, pink, baby pink ಅಂತ ಹೇಳ್ಬೋದು. ಒಳ್ಳೆ ಡಿಸೈನ್ ಕೂಡ ಇದೆ. ಈ ಸ್ಯಾರಿ ಬೆಲೆ ಸಹ 500 ರೂಪಾಯಿ. ನನ್ಗೆ ಈ ಥರ ಸ್ವಲ್ಪ ಬಾರ್ಡರ್ ಇರೋಂಥ ಸೀರೆಗಳು ತುಂಬ ಇಷ್ಟ ಆಗುತ್ತೆ. ಸೆರಗು ಬಾರ್ಡ್ರು ಎಲ್ಲ ಇದ್ರೆ ನಂಗೆ ತುಂಬ ಇಷ್ಟ ಆಗೋದು. ಮತ್ತು ತುಂಬ ಲೈಟ್ ಕಲರ್ ಇರುವಂತಹ ಈ ಸ್ಯಾರಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ಆದರೆ ಈ ಸ್ಯಾರಿ ಬೆಲೆ ಕೂಡ 500 ರೂಪಾಯಿ ಅಷ್ಟೇ.
ಮತ್ತು ಅದೇ ಥರ ಲೈಟ್ ಕಲರು ಗ್ರೇ ಕಲರ್ನಲ್ಲಿರುವಂತಹ ಈ ಸ್ಯಾರಿ ಬೆಲೆ ಕೂಡ 500 ರೂಪಾಯಿ ಫ್ರೆಂಡ್ಸ್. ಇಷ್ಟು ಸೀರೆಗಳಲ್ಲಿ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಹೇಳಿ, ಯಾವ ಕಲರ್ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇವತ್ತು ಕೂಡ ನಾವಿವಾಗ ಒಂದು ಶಾಪಿಂಗ್ ಹೊರಟಿದ್ದೀವಿ. ಈಗ ಇನ್ನೇನು ಶಾಪಿಂಗ್ ಹೋಗ್ತೀವಿ. ಇದೆಲ್ಲನೂ ತಂದಿರೋದು ಚಿಕ್ಕಪೇಟೆನಲ್ಲಿ. ಚಿಕ್ಕಪೇಟೆನಲ್ವ ನಮ್ಮ ಚಿಕ್ಕಪೇಟೆನಲ್ಲಿ ತಂದಿರೋದು. ಎಲ್ಲನೂ ಕೂಡ ಲತಾ ಅವ್ರ ಚಾಯ್ಸೇನೆ. ಈಗ ಇದ್ರಲ್ಲಿ ನಾವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಈಗ ಮತ್ತೆ ಈಗ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಶಾಪಿಂಗ್ ಹೊರಟಿದ್ದೀವಿ. ಅಲ್ಲಿ ಶಾಪಿಂಗಲ್ಲಿ ಏನೇನು ಶಾಪಿಂಗ್ ಮಾಡ್ತೀವಿ, ಏನೇನು ತರ್ತೀವಿ ಅನ್ನೋದನ್ನೆಲ್ಲ ನೆಕ್ಸ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ friends. Have a good day.
Shopping ಹೋಗಿ ಬಂದು ತುಂಬ ದಿನಗಳೇ ಆಯಿತು. ಆದರೆ ಈ ವಿಡಿಯೋನ ಪೋಸ್ಟ್ ಮಾಡೋದು ತುಂಬ ತಡ ಆಗಿದೆ. ಯಾಕೆ ತಡ ಆಗಿದೆ ಅಂತ ಹೇಳಿ ನನ್ನ ಕಮ್ಯುನಿಟಿ ಪೋಸ್ಟ್ ನೋಡಿರೋರಿಗೆ ಗೊತ್ತಾಗಿರುತ್ತೆ. ಒಟ್ಟಾರೆ ಅವತ್ತು ಏನು ನಮ್ಮ ಲತಾ ಶಾಪಿಂಗ್ ಮಾಡಿದರು, ಆ ಸ್ಯಾರಿಗಳನ್ನೆಲ್ಲನೂ ಕೂಡ ಒಂದು ಶಾಪಿಂಗ್ ಹಾಲ್ ಥರ ನಿಮಗೆಲ್ಲ ತೋರಿಸಿ ಅಲ್ಲಿಂದ ನಾವು ಹೊರಟ್ವಿ. ಆ ದಿನ ನಮ್ಮ ಲತಾ ಅವ್ರ ಮನೆಯಲ್ಲಿ ಈ ರೀತಿ ಪೂಜೆ ಆಗಿತ್ತು. ಮಂದಾಸನದಲ್ಲಿ ಈ ರೀತಿ ಕಳಶ ಕೂರಿಸಿ ಅವ್ರು ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ದೇವ್ರ ಮನೇನ ಡೆಕೋರೇಟ್ ಮಾಡಿ ಪೂಜೆಯನ್ನು ಮಾಡಿದರು. ತುಂಬ ಚೆನ್ನಾಗಿ ಇದ್ದಿದ್ದರಿಂದ ಅದನ್ನು ಕೂಡ ಒಂದು ನಿಮಗೆ ತೋರಿಸೋಣ ಅವ್ರ ಮನೆ ದೇವ್ರ ಮನೆಯೂ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗೆ ನಾವು BMTC ಬಸ್ನಲ್ಲೇ ಹೊರಟ್ವಿ. ಕಾರೆಲ್ಲ ಏನು ಬೇಡ ಇಬ್ಬರಿಗೆ ಅಂತ ಹೇಳಿ ನೋಡಿ ಹೊರಟಿದ್ದೀವಿ ಬಸ್ನಲ್ಲಿ.
Hello friend.
ಏನು ಅಕ್ಕ ತಂಗಿರು ಹೊರಟ್ವಿ. ಇಲ್ಲಿ ನೋಡಿ, ಇಲ್ಲಿ ಸುಮ್ಮನೆ ತಮಾಷೆಗೆ ಇದನ್ನು ಕ್ಲಿಕ್ ಮಾಡಿದೆ. ಪಾಪ ಯಾರೋ ಫೋನಲ್ಲಿ ಮಾತಾಡಿ ಮಾತಾಡಿ ಸುಸ್ತು ಹಾಗೆ ಹಾಗೆ ಫೋನ್ ಇಟ್ಕೊಂಡು ಮಲಗಿಬಿಟ್ಟಿದ್ರು. ತಮಾಷೆ ಅನ್ನಿಸ್ತು, ನೀವು ನಿಮಗೂ ಖುಷಿಯಾಗುತ್ತೆ ಅಂತ ಹೇಳಿ ಇದು ಮಾಡಿದೆ. ಫಸ್ಟು ನಾವು ಬಂದಿದ್ದು ಒಂದು ಸಿಲ್ವರ್ ಶಾಪಿಂಗ್ ಮಾಡೋಣ ಅಂತ ಹೇಳಿ Padmavati jewellers ಅಂತ ಹೇಳಿ. ಈ ಒಂದು ಏನು ಸಿಲ್ವರ್ ಶಾಪ್ ಏನಿದೆ ಇದರ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಯಾರಿಗಾದ್ರೂ ಅವಶ್ಯಕತೆ ಇದೆ ಅನಿಸಿದ್ರೆ, ಅನುಕೂಲ ಆಗುತ್ತೆ ಅನಿಸಿದ್ರೆ ಖಂಡಿತ ಹೋಗ್ಬೋದು. ಇಲ್ಲಿ ಒಂದು ಸಿಲ್ವರ್ ವಸ್ತುಗಳ ಒಂದು ಪ್ಯಾರಡೈಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ವೆರೈಟೀಸ್ ಇದೆ, ಎಲ್ಲನೂ ಕೂಡ ಬೇರೆ ಬೇರೆ ಎಷ್ಟು ವೆರೈಟೀಸ್ ಕೇಳಿದ್ರೂ ಕೂಡ ಅಲ್ಲಿ ತೆಕ್ಕೊಡ್ತಾರೆ. ಎಲ್ಲ ಸಿಲ್ವರ್ ಶಾಪಲ್ಲೂ ವೆರೈಟೀಸ್ ಇರುತ್ತೆ, ಇಲ್ಲೇನು ವಿಶೇಷ ಅಂತ ಹೇಳಿ ಹೇಳ್ಬೋದು ನೀವು. ಇಲ್ಲಿ ಏನು ವಿಶೇಷ ಅಂತಂದರೆ ಇಲ್ಲಿ ಯಾವುದೇ ರೀತಿ ಮೇಕಿಂಗ್ ಚಾರ್ಜ್ ಇರೋದಿಲ್ಲ, ವೇಸ್ಟೇಜ್ ಇರೋದಿಲ್ಲ. ಕೇವಲ ಅವತ್ತಿನ ದಿನ ಏನು ಬೆಳ್ಳಿ ರೇಟ್ ಇರುತ್ತೆ ಆ ರೇಟ್ ಅಷ್ಟೇನೆ. ನಾವೆಷ್ಟು ಗ್ರಾಮ್ ಬೆಳ್ಳಿ ತೊಗೊಂಡ್ವಿ ಇಂಟು ಆ ದಿನದ ರೇಟ್ ಹಾಕಿ ಗುಣಿಸ್ಬಿಟ್ಟು ನಮಗೆ ಅಷ್ಟು ಅಮೌಂಟ್ ಮಾತ್ರ ತೊಗೊಳ್ತಾರೆ. ಎಕ್ಸ್ಟ್ರಾ ಮೇಕಿಂಗ್ ಚಾರ್ಜ್ ಆಗಲಿ, ಇದರಿಂದ ಇಷ್ಟು ವೇಸ್ಟ್ ತೆಗಿತಿದ್ದೀವಿ ಅಂತಾಗಲಿ ಯಾವುದೇ ರೀತಿ ಇರೋದಿಲ್ಲ. ಹಾಗಾಗಿ ನಮಗೆ ಬೇರೆ ಅಂಗಡಿಗಳಲ್ಲಿ ತೊಗೊಂಡಿದ್ದಕ್ಕಿಂತ ತುಂಬ ಸ್ವಲ್ಪ ಕಡಿಮೆ ಬೆಲೆಗೇ ನಮಗೆ ಬೆಳ್ಳಿ ವಸ್ತುಗಳು ಸಿಗುತ್ತೆ. ಮತ್ತು ಬೆಳ್ಳಿನೂ ಕೂಡ ಅತ್ಯುತ್ತಮವಾದ ಬೆಳ್ಳಿನೇ ಸಿಗುತ್ತೆ. ಅದರಲ್ಲಿ ಯಾವ ಡೌಟು ಏನು ಬೇಡ. ಯಾಕೆಂದರೆ ನಾವು ತುಂಬ ವರ್ಷದಿಂದನೂ ಇಲ್ಲಿ ತೊಗೊಳ್ತಾ ಇದ್ದೀವಿ. ಈ ವರಮಹಾಲಕ್ಷ್ಮಿ ಹಬ್ಬದ ಸಮಯ ಆಗಿರೋದ್ರಿಂದ ಬೆಳ್ಳಿ ಪರ್ಚೇಸ್ ಮಾಡಬೇಕು ಅಂತ ಯಾರಾದರೂ ಅಂದ್ಕೊಳ್ತಾ ಇದ್ದರೆ ನಿಮ್ಗೆ ಅನುಕೂಲ ಆಗಬಹುದು ಅನ್ನೋ ದೃಷ್ಟಿಯಿಂದ ನಾನು ಈ ಒಂದು ವ್ಲಾಗ್ನಲ್ಲಿ ಇದನ್ನು ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಎಲ್ಲ ವೆರೈಟೀಸು ಕೂಡ ಇತ್ತು ನೋಡಿ. ಪೂಜಾ ಪುಷ್ಪಗಳು, ಚಾಮರ, ಏನು ಬೇಕು ಯಾವುದು ಇದಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲನೂ ಕೂಡ ಇಲ್ಲಿ ಸಿಗುತ್ತೆ. ಮತ್ತು ತುಂಬ ಕ್ರೌಡ್ ಕೂಡ ಇರುತ್ತೆ. ನಮಗೆ ಹೆಚ್ಚು ಅಲ್ಲಿ ತುಂಬ ನೋಡೋದಕ್ಕೆಲ್ಲನೂ ಸಮಯಾವಕಾಶನೇ ಸಿಗೋದಿಲ್ಲ ನೋಡಿ. ಇಷ್ಟು ಜನಗಳು ಅಲ್ಲಿ ಕೂಡಿರ್ತಾರೆ. ಮತ್ತು ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಹಾಗಿದ್ರೂ ನಮಗೆ ಯಾವುದೇ ರೀತಿಯಲ್ಲಿ ಅಲ್ಲಿ ಮೋಸ ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಹೋಗಿ ಬನ್ನಿ. ಅಲ್ಲಿಂದ ನಾವು ಸ್ಯಾರಿ ಶಾಪಿಂಗ್ ಅಂತ ಬಂದ್ವಿ. ಈ ಒಂದು ರಾಧ್ಯ ಅನ್ನೋಂತಹ ಒಂದು ಇದಕ್ಕೆ ಕರ್ಕೊಂಬಂದರು. ನಾವು ಶಾಪಿಂಗಿಗೆ ಬಂದಿದ್ದು ನಾನು, ನಮ್ಮ ಲತಾ ಮತ್ತು ಲತಾ ಫ್ರೆಂಡ್ ರೇಷ್ಮಾ ಮತ್ತು ನಂದಿನಿ, ನಾವು ನಾಲ್ಕು ಜನ ಬಂದಿದ್ವಿ. ಈ ರಾಧ್ಯಾದಲ್ಲಿ ಈ ರೀತಿ ವೆರೈಟೀಸ್ ಸ್ಯಾರೀಸ್ನೆಲ್ಲ ನಮಗೆ ತೋರಿಸಿದ್ರು. ನಾವು ಕೂಡ ಸಾಕಷ್ಟು ನೋಡಿದ್ವಿ. ಆದರೆ ಯಾವುದು ನಮಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ನೋಡಿದ್ವಿ ನೋಡಿದ್ವಿ ಅಂದರೆ ಒಂದೊಂದು ಸರಿ ಏನಪ್ಪ ಅಂದರೆ ಒಂದು ಸೀರೆ ನೋಡಿದ ತಕ್ಷಣವೇ ಇದನ್ನು ತೊಗೋಬೇಕು ಅಂತ ಅನ್ನಿಸ್ಬೇಕು. ಹಾಗೆ ಅನ್ನಿಸ್ಲಿಲ್ಲ ಅಂತಂದರೆ ತೊಗೊಂಬಂದರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅಲ್ವಾ. ಹಾಗಾಗಿ ತುಂಬ ಸ್ಯಾರೀಸ್ ನೋಡಿದ್ವಿ. ನೋಡಿ ಎಷ್ಟು ಕಲರ್ ಕಲರ್ ಸ್ಯಾರೀಸ್ ಇದೆ. ಆದರೆ ಕೆಲವೊಂದು ಕಲರ್ ಚೆನ್ನಾಗಿದ್ದರೆ ಅದ್ರ ಕಾಂಟ್ರಾಸ್ಟ್ ಬಾರ್ಡ್ರ್ ಇಲ್ಲ ಅಂತನೋ ಮತ್ತೊಂದು ಅಂತನೋ ಯಾಕೋ ಯಾವುದೂ ನಮ್ಗೆ ಲೈಕ್ ಆಗಲಿಲ್ಲ, ಯಾರಿಗೂ ಇಷ್ಟ ಆಗಲಿಲ್ಲ. ನಾವು ಅಷ್ಟು ನಾಲ್ಕು ಜನರಲ್ಲಿ ಯಾರಿಗೂ ಯಾವ ಸೀರೆಗಳು ಕೂಡ ಓಕೆ ಇದನ್ನು ತೊಗೋಬೇಕಪ್ಪ ಅಂತ ಅನ್ನಿಸ್ಲಿಲ್ಲ. ಕೆಲವೊಂದು ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿದ್ರೂ ಅದು ಮೆಟೀರಿಯಲ್ ಚೆನ್ನಾಗಿಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ನಾವು ನೋಡಿದ್ವಿ ಒಟ್ಟಿನಲ್ಲಿ ಎಲ್ಲ ಥರ ಸ್ಯಾರೀಸ್ನು ಕೂಡ ನೋಡಿದ್ವಿ. ಆದರೂ ಓಕೆ, ಗೊತ್ತಲ್ವ ಹೆಣ್ಮಕ್ಳನ್ನ ಒಪ್ಸೋದು ಕಷ್ಟ. ನೋಡಿ ಎಷ್ಟು ಥರ ಸೀರೆ ಅವರು ಇದು ಮಾಡಿದ್ರು ಕೂಡ ನಮ್ಗೆ ಆಗಲಿಲ್ಲ, ನಮ್ಗೆ ಯಾವುದೂ ಲೈಕ್ ಆಗಲಿಲ್ಲ, ಸೆಲೆಕ್ಷನ್ ಕೂಡ ಆಗಲಿಲ್ಲ. ಇವಾಗ ನೋಡಿ ಇದು ಒಂದು ಸೊಳ್ಳೆ ಪರದೆ ಥರ ಇದೆ ಆ ಸ್ಯಾರಿ, ಬಟ್ ಕಾಸ್ಟ್ಲಿ. ಈಗ ಇವ್ರು ಹಿಡಿದಿದ್ದಾರಲ್ಲ, ಇದು 14,500 ರೂಪಾಯಿಗಳ ಸೀರೆ, ಕಲರ್ ಚೆನ್ನಾಗಿತ್ತು. ಇದೆಲ್ಲನೂ ಅಷ್ಟೇ ಒಂದು 10,000ದ ಮೇಲಿನ ಬೆಲೆಯ ಸೀರೆನೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಒಳ್ಳೆಯ ಕಲೆಕ್ಷನ್ ಏನೋ ಹಾಕಿದರು. ಆದರೆ ನಮ್ಗೆ ಯಾವುದು ಇಷ್ಟ ಆಗಲಿಲ್ಲ ಅಷ್ಟೇ. ಹಾಗಾಗಿ ಏನು ಮಾಡೋದು, ಸರಿ ನೆಕ್ಸ್ಟು ಬೇರೆ ಅಂಗಡೀಲಿ ನೋಡೋಣವಾ ಅನ್ನೋ ರೀತಿಯಲ್ಲಿ ಎಲ್ರಿಗೂ ಅನ್ನಿಸ್ತಾ ಇತ್ತು. ಆ ರೀತಿಯಲ್ಲಿ ತುಂಬ ಒಂದು ಸ್ವಲ್ಪ ಅಷ್ಟು ಕಲ್ಲರು ಮತ್ತು ಬಾರ್ಡ್ರದೆಲ್ಲ ಇಷ್ಟ ಆಗ್ತಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಮಾನ್ಯವಾಗಿ ಆದಷ್ಟು ರೇಷ್ಮೆ ಸೀರೆ ಬಾರ್ಡ್ರೆಲ್ಲ, ಬಾರ್ಡ್ರು ಸೆರಗು ಇರೋದೆಲ್ಲನೇ ಹಾಕೋಕ್ಕೆ ಇಷ್ಟಪಡ್ತೀವಲ್ವ. ಸೊ ಅಲ್ಲಿ ಬೇಡ ಅಂತ ಹೇಳಿ ಅನ್ನಿಸಿದ ಮೇಲೆ ಅಲ್ಲಿಂದ ಹೊರಟು ನಾವು ಶ್ರೀ ಕಾಂಚೀಪುರಂ ಸಿಲ್ಕ್ಸ್ ಅಲ್ಲೇ ಆಪೋಸಿಟ್ ರೋಡಲ್ಲೇ ಇದ್ದಂತಹ ಒಂದು ಶಾಪಿಗೆ ಬಂದ್ವಿ. ಅಲ್ಲಿನ ವಿಶೇಷ ಅಂದರೆ buy one get one offer ಇತ್ತು. Buy one get one offer ಎಲ್ಲ ಸ್ಯಾರಿಗಳ ಮೇಲೂ ಇಲ್ಲ. ಅಲ್ಲಿ ಕ್ರೇಪ್ ಸ್ಯಾರಿ ಅಥವಾ ಬೇರೆ ಬೇರೆ ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ ಮೇಲೆಲ್ಲ ಇಲ್ಲ. ಅದು ಬಿಟ್ಟು ಒಂದು ಆವ್ರೇಜ್ ಇದನ್ನೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಕಂಚಿ ಕಾಮಾಕ್ಷಿಯ ಒಂದು ಫೋಟೋ ಎಲ್ಲ ತುಂಬ ಚೆನ್ನಾಗಿತ್ತು. ಈ ರೀತಿಯಲ್ಲಿ ನೋಡಿ ಇವಾಗ ನೋಡ್ತಾ ಇದ್ದೀವಲ್ಲ ಸ್ಯಾರೀಸು, ಈ ಸ್ಯಾರೀಸ್ ಎಲ್ಲನೂ ಬೈ ಒನ್ ಗೆಟ್ ಒನ್ ಇದೆ. ಅಂದರೆ ಒಂದು 1,000 ರೂಪಾಯಿ ಬೆಲೆ ಸ್ಯಾರಿ ಹಾಕಿದ್ರು ಅಂದರೆ ಅದೇ ರೇಂಜಿನ ಇನ್ನೊಂದು ಸ್ಯಾರಿ ಫ್ರೀಯಾಗಿ ಸಿಗುತ್ತೆ. ಮತ್ತು ಸ್ಯಾರಿ ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಮತ್ತು ಇವರ ಇನ್ನೊಂದು ಆಶ್ವಾಸನೆ ಏನು ಅಂತಂದರೆ, ವೀವರ್ಸಿಂದ ನೇರವಾಗಿ ಇವರು ಮಾರಾಟ ಮಾಡ್ತಿದ್ದಾರೆ ಹೋಲ್ಸೇಲ್ ಪ್ರೈಸ್ನಲ್ಲಿ ಅಂತ ಹೇಳಿ. ಚೆನ್ನಾಗಿತ್ತು. ಯಾವ ರೀತಿ ಬೇಕಾದರೂ ಸಿಗ್ತಿತ್ತು ನಿಮಗೆ. 1,000 ರೂಪಾಯಿ ಬೆಲೆಯಿಂದ ಬೇಕಾದ್ರೂ ಸಿಗ್ತಿತ್ತು. ಮತ್ತು ಅದರಿಂದ ಎಷ್ಟು ಸಾವಿರಗಳವರೆಗೂ ಕೂಡ ಅಲ್ಲಿ ಸ್ಯಾರೀಸ್ ಇತ್ತು. ನೋಡಿ, ಇದೆಲ್ಲ ಕ್ರೇಪ್ ಸ್ಯಾರೀಸು. ಇದರಲ್ಲೇ ನಾನೊಂದು ಚೂಸ್ ಮಾಡಿಕೊಂಡೆ. ಹೀಗೆ ಬೆಳ್ಳಿ ಮತ್ತು ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದ್ವಿ ಫ್ರೆಂಡ್ಸ್. ನಿಮಗೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹೋಗ್ಬರಲ್ಲ ಫ್ರೆಂಡ್ಸ್, ಬಾಯ್. ಜ್ಯುವೆಲ್ರಿ ಶಾಪ್ ಮತ್ತು ಸ್ಯಾರಿ ಶಾಪ್ಗಳ ಎರಡೂ ಒಂದು ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗೋಸ್ಕರ ನೀವು ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾನು ಇನ್ನಷ್ಟು ಉತ್ತಮವಾದಂತಹ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನನ್ನ ವ್ಲಾಗನ್ನು ವಾಚ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Bye friends.